ಕರ್ನಾಟಕ ಸರ್ಕಾರ ಆನ್ಲೈನ್ ರಮ್ಮಿ ನಿಲ್ಲಿಸದಿದ್ದರೆ ಉಗ್ರ ಹೋರಾಟ: ಮಹೇಶ್ ಕುಮಾರ್. ಆನ್ಲೈನ್ ರಮ್ಮಿ ಸ್ಥಗಿತಕ್ಕೆ ಕೇಂದ್ರ ಸರ್ಕಾರ ಅಸ್ತು, ಸ್ವಾಗತಾರ್ಹ. ಕೇಂದ್ರ ಸರ್ಕಾರ ಆನ್ಲೈನ್ ಗೇಮ್ಗಳನ್ನು ಸ್ಥಗಿತಗೊಳಿಸಿರುವ ನಿರ್ಧಾರ ಸ್ವಾಗತಾರ್ಹವಾಗಿದ್ದು, ಆಯಾ ರಾಜ್ಯಗಳಿಗೆ ಸರ್ವಾಧಿಕಾರವನ್ನು ಸಂಸತ್ ಅಂಗೀಕಾರ ಮಾಡಿದೆ. ಹೀಗಾಗಿ ರಾಜ್ಯ ಸರ್ಕಾರ ಕೂಡಲೇ ಆನ್ಲೈನ್ ರಮ್ಮಿ ಸೇರಿದಂತೆ ಇತರೆ ಗೇಮ್ಗಳನ್ನು ಸ್ಥಗಿತ ಮಾಡಲು ಮುಂದಾಗಬೇಕು ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಕಾಯಂ ಆಹ್ವಾನಿತರಾದ ಮಹೇಶ್ ಕುಮಾರ್ ಒತ್ತಾಯಿಸಿದರು. ನಗರದ ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ದೇಶದಲ್ಲಿ ಆನ್ಲೈನ್ ರಮ್ಮಿ ಆಡುವುದು ಮಾರಕವಾಗಿದೆ. ಕೇಂದ್ರ ಸರ್ಕಾರ ಪೂರಕವಾಗಿ ಸ್ಪಂದಿಸಿದೆ. ಲೋಕಸಭೆಯಲ್ಲಿ ಅಂಗೀಕಾರ ಮಾಡಿದೆ. ರಾಜ್ಯಗಳಿಗೆ ಪರಮಾಧಿಕಾರವನ್ನು ನೀಡಿದೆ. ಇದನ್ನು ಇಂದಿನಿಂದ ರಾಜ್ಯ ಸರ್ಕಾರ ಕ್ರಮ ವಹಿಸಲು ಮುಂದಾಗಬೇಕು. ಇದನ್ನು ನಿಲ್ಲಿಸದಿದ್ದರೆ ಮಾರ್ಚ್ 6ರಂದು ಜಿಲ್ಲಾ ರೈತ ಸಂಘದ ಪ್ರಮುಖರ ಸಭೆಯನ್ನು ನಡೆಸಿ ಮುಂದಿನ ಹೋರಾಟವನ್ನು ರೂಪಿಸುವುದಾಗಿ ತಿಳಿಸಿದರು. ಈಗಾಗಲೇ ಆನ್ಲೈನ್ ಗೇಮ್ನಿಂದಾಗಿ ಅನೇಕರು ತಮ್ಮ ಪ್ರಾಣವನ್ನು ಕಳೆದುಕೊಳ್ಳುತ್ತಿದ್ದಾರೆ. ಅಲ್ಲದೆ ಹಲವು ಕುಟುಂಬಗಳು ಬೀದಿ ಪಾಲಾಗುತ್ತಿವೆ. 1410ಕ್ಕೂ ಹೆಚ್ಚು ಆನ್ಲೈನ್ ಗೇಮ್ಗಳನ್ನು ರದ್ದುಪಡಿಸಲಾಗಿದೆ. ಇದನ್ನು ಸೆಕ್ಷನ್ 112ರ ಪ್ರಕಾರ ದೂರು ದಾಖಲು ಮಾಡಬಹುದಾಗಿದೆ. ಅಂತವರನ್ನು ಜೈಲಿಗೆ ಕಳುಹಿಸುವಂತ ಕಾನೂನು ಬಂದಿದೆ. ಇದರ ಬಗ್ಗೆ ಜನರು ಜಾಗೃತರಾಗಬೇಕು. ಈ ಕಾಯ್ದೆಯನ್ನು ಕರ್ನಾಟಕದಲ್ಲಿ ಪ್ರಥಮವಾಗಿ ಜಾರಿ ಮಾಡಬೇಕು. ರಾಜ್ಯದಲ್ಲಿ ಇದರಿಂದ ಆಗುತ್ತಿರುವ ಅನಾಹುತಗಳನ್ನು ತಪ್ಪಿಸಬೇಕು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆನ್ಲೈನ್ ಗೇಮ್ಗಳ ವಿರುದ್ಧ ಕ್ರಮ ವಹಿಸಬೇಕು. ತಪ್ಪಿದ್ದಲ್ಲಿ ರೈತ ಸಂಘದಿಂದ ಎಂದೂ ಕಂಡಿರದ ಹೋರಾಟವನ್ನು ರೂಪಿಸಬೇಕಾಗುತ್ತದೆ ಎಂದು ಮಹೇಶ್ ಕುಮಾರ್ ಎಚ್ಚರಿಸಿದರು. ನಮ್ಮ ಹೋರಾಟಕ್ಕೆ ಅನೇಕ ಪ್ರಗತಿಪರ, ಮಹಿಳಾಪರ, ದಲಿತ ಪರ ಸಂಘಟನೆಗಳು ಬೆಂಬಲ ನೀಡಿವೆ. ಕಳೆದ ವಾರ ನಾನು ಕರೆ ನೀಡಿದ್ದ ಹೋರಾಟಕ್ಕೆ ಮಹಿಳಾ ಸಂಘಗಳು ಸಹ ಬೆಂಬಲ ನೀಡಿದ್ದವು. ಅಲ್ಲದೆ ದಲಿತ ಸಂಘಟನೆಗಳು, ಕೂಲಿ ಕಾರ್ಮಿಕರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು ಬೆಂಬಲ ವ್ಯಕ್ತಪಡಿಸಿದ್ದವು. ಈ ಮೂಲಕ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಕೇಂದ್ರ ಸರ್ಕಾರದ ಮಾರ್ಗಸೂಚಿಯಂತೆ ರಾಜ್ಯ ಸರ್ಕಾರ ಕಾಯ್ದೆಯನ್ನು ರೂಪಿಸಿ ಪರಿಣಾಮಕಾರಿಯಾಗಿ ಆನ್ಲೈನ್ ಗೇಮ್ಗಳ ಮೇಲೆ ಕ್ರಮ ವಹಿಸಬೇಕು. ಲಾಭಕ್ಕೆ ಮಣಿದು ಬಡವರು ಹಾಗೂ ರೈತರು, ವಿದ್ಯಾರ್ಥಿಗಳಿಗೆ ಮಾರಕವಾಗಿರುವ ಈ ಗೇಮ್ ಬೆಂಬಲಿಸಿದರೆ ಉಗ್ರ ಹೋರಾಟ ಮಾಡುವುದಾಗಿ ಮತ್ತೊಮ್ಮೆ ಮಹೇಶ್ ಕುಮಾರ್ ಎಚ್ಚರಿಕೆ ಕೊಟ್ಟರು. ಗೋಷ್ಠಿಯಲ್ಲಿ ತಾಲೂಕು ಸಂಘದ ಅಧ್ಯಕ್ಷ ಮರಿಯಾಲ ಮಹೇಶ್, ಸದಸ್ಯ ಹರದನಹಳ್ಳಿ ಮಹದೇವಸ್ವಾಮಿ ಹಾಜರಿದ್ದರು.
ಏನು ದೇಶದಲ್ಲಿ ಆನ್ಲೈನ್ ರಮ್ಮಿ ಆಟದಿಂದ ದೇಶಕ್ಕೆ ಮಾರಕವಾಗಿದೆ ಅದು. ಅದನ್ನು ಕೂಡಲೇ ನಿಲ್ಲಿಸಬೇಕು ಅಂತ ನಾವು ಹೋರಾಟ ರೂಪಿಸಿದ್ನು. ಏನು ಹೋರಾಟ ಅಂದರೆ, ಜಿಲ್ಲಾಧಿಕಾರಿ ಕಚೇರಿ, SP ಕಚೇರಿ ಮತ್ತು ಶಾಸಕರ ಭವನ ಮತ್ತು ಸಂಸದರ ಭವನದಲ್ಲಿ ಜೂಜಾಟ ಆಡಿಸ್ತೀವಿ ಅಂತ ನಾನು ಕರೆ ಕೊಟ್ಟಿದ್ದು ನಾವೆಲ್ಲ ಸೇರಿ. ಆದರೆ ಅದಕ್ಕೆ ಕೇಂದ್ರ ಸರ್ಕಾರ ಸ್ಪಂದಿಸಿ ಆ ರಮ್ಮಿ ಆಟನ ನಿಲ್ಲಿಸೋಕ್ಕೆ ಒಂದು ವ್ಯವಸ್ಥೆ ಮಾಡಿದೆ ಮತ್ತು ಲೋಕಸಭೆಯಲ್ಲಿ ನಿರ್ಣಯ ತಗೊಂಡಿರೋದು ನಿನ್ನೆ ಸ್ವಾಗತಾರ್ಹವಾದ್ದು. ಆ ನಿರ್ಣಯ ಏನು ಅಂತಂದರೆ, ಆಯಾ ರಾಜ್ಯಗಳು ಸುಗ್ರೀವಾಜ್ಞೆ ಹೊರಡಿಸ್ಬೋದು, ಏನಾರು ಮಾಡ್ಬೋದು, ಅದನ್ನ ನಿಲ್ಲಿಸುವಂಥ ವ್ಯವಸ್ಥೆ ಮಾಡಬೇಕು ಅಂತ ಅದು ಇದು ಮಾಡಿದೆ. ಅದಲ್ಲದೆ ಅದ್ರ ಜೊತೆಗೆ ಏನು ಕೇಂದ್ರ ಸರ್ಕಾರ ಲೋಕಸಭೆಯಲ್ಲಿ ಅಂಗೀಕಾರ ಮಾಡಿದೆ, ಅದನ್ನು ಇವರು ಕೂಡಲೇ ನಮ್ಮ ರಾಜ್ಯ ಸರ್ಕಾರ ಜಾರಿ ಮಾಡಬೇಕು. ಅದನ್ನ ತ್ವರಿತವಾಗಿ, ಅದು ತುರ್ತಾಗಿ ಇವತ್ತಿಂದೇ ಅದನ್ನ ವ್ಯವಸ್ಥೆ ಮಾಡಂಗೆ ಮಾಡಬೇಕು, ಅದು ನಿಲ್ಲಬೇಕು. ಅದನ್ನ ಆ ರೀತಿ ವ್ಯವಸ್ಥೆಗೆ ಎಲ್ಲ ರಾಜ್ಯ ಸರ್ಕಾರಗಳು ಕ್ರಮ ತಗೋಬೇಕು. ಯಾಕಂತಂದರೆ ಇದು ಒಂದು ದೇಶಕ್ಕೆ ಮಾರಕ ಆಗಿರುವಂಥ ಒಂದು ವ್ಯವಸ್ಥೆ. ಕಾಲೇಜು ಸ್ಟೂಡೆಂಟ್ಗಳಿರ್ಬೋದು, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಎಲ್ಲರೂ ಕೂಡ ಈ ಜೂಜಾಟದಿಂದ ರೈತರು ಎಲ್ಲ ಹಾಳಾಗ್ತಾವ್ರೆ, ಸತ್ತಿದ್ದಾರೆ ಬೇಕಾದಷ್ಟು. ಅದು ದೂರ ದಾಖಲಾಗಿಲ್ಲ, ಎಷ್ಟೋ ದೂರ ದಾಖಲಾಗಿವೆ, ಆದರೂ ಏನು ಮಾಡೋಕ್ಕಾಗಿಲ್ಲ. ಇದನ್ನು ನಿಲ್ಲಿಸಬೇಕು. ನಿಲ್ಲಿಸ್ತಿಲ್ಲ ಅಂತಂದರೆ ನಾವು ಈಗ 6ನೇ ತಾರೀಕು ಏನು ಜೂಜಾಟ 28ಕ್ಕೆ ಆಡ್ತೀವಿ ಅಂತ ಹೇಳಿದ್ದೀವಿ. ಅದ್ರ ಬಗ್ಗೆ ನಾವು ನಮ್ಮ ರೈತ ಸಂಘ ಕಚೇರಿ ಸಭೆ ಕರೆದಿದ್ದೀವಿ. ಆ ಸಭೆ ನಿರ್ಣಯ ತಗೋತೀವಿ. ಏನು ಲೋಕಸಭೆಯಲ್ಲಿ ತೀರ್ಮಾನ ತಗೊಂಡ್ರೆ ಅದರಂತೆ ಇಲ್ಲಿ ನಮ್ಮ ರಾಜ್ಯ ಸರ್ಕಾರ, ಸಿದ್ದರಾಮಯ್ಯ ಅವರು ಕೂಡ ಇದ್ರ ಬಗ್ಗೆ ತ್ವರಿತವಾಗಿ ಫಸ್ಟ್ ಇವರೇ ರಾಜ್ಯದಲ್ಲಿ, ದೇಶದಲ್ಲಿ ಹೊರಡಿಸ್ಬೇಕು. ಅದ್ರ ಜೊತೆಗೆ ಎಲ್ಲ ರಾಜ್ಯಗಳು ಇದನ್ನು ಕೈ ಜೋಡಿಸಿ ಅದನ್ನು ಕೈ ಬಿಡಬೇಕು ಅದನ್ನು ಅಂತ ಹೇಳಿದ್ದೀವಿ. ಅದಲ್ಲದೆ ಏನಾದ್ರು ಕೂಡ ಈಗ 1410ಕ್ಕೂ ಹೆಚ್ಚು ಆನ್ಲೈನ್ ಇದನ್ನು ನಿಷೇಧ ಮಾಡ್ರೆ, ಪುನಃ ಅವ್ರೇನಾದ್ರು ಆಟ ಆಡಿ ಅದೇನಾದ್ರು ಬಂದರೆ ಸೆಕ್ಷನ್ 112ರ ಪ್ರಕಾರ ದೂರು ದಾಖಲು ಮಾಡ್ಬೋದು. ಯಾರು ಈ ರೀತಿ ಪುನಃ ಆಡಿಸ್ತಾವ್ರೆ, ಇದು ಮಾಡ್ತಾವ್ರೆ ಅಂದರೆ ದೂರು ದಾಖಲು ಮಾಡಿ ಅವ್ರು ಜೈಲಿಗೆ ಹಾಕ್ಬೋದು. ಆ ರೀತಿ ಕಾನೂನಿನ ವ್ಯವಸ್ಥೆ ಲೋಕಸಭೆಯಲ್ಲಿ ಆಗದೆ, ನಿರ್ಣಯ ಆಗದೆ, ಅದು ಮಾಡಿರೋದು ಸ್ವಾಗತಾರ್ಹ. ಇದನ್ನೂ ಕೂಡ ನಾವು ತುರ್ತಾಗಿ ನಮ್ಮ ಸರ್ಕಾರ, ಕರ್ನಾಟಕ ರಾಜ್ಯ ಸರ್ಕಾರ ಇರ್ಬೋದು, ಇಡೀ ದೇಶದ ಎಲ್ಲ ರಾಜ್ಯ ಸರ್ಕಾರಗಳು ಕೂಡ ಈ ನಿರ್ಣಯನ ತುರ್ತಾಗಿ ಕೈಗೊಳ್ಳಬೇಕು. ಇಲ್ಲ ಅಂದ್ರೆ ನಮ್ಮ ಹೋರಾಟ ಇನ್ನೂ ಕಂಡರಿಯದಂಥ ಹೋರಾಟಗಳನ್ನ ಹಮ್ಮಿಕೋಬೇಕಾಗತ್ತ ಅಂತ ಹೇಳ್ತಾ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಸರ್, ತಮ್ಮ ಹೆಸರು?
ಮಹೇಶ್ ಕುಮಾರ್, ಕರ್ನಾಟಕ ರಾಜ್ಯ ಸಂಘ ಹಾಗೂ ಹಸಿರು ಸೇನೆ ಪಾರಂಪರಿಕ ವೈದ್ಯ, ವಿಶ್ವ ರೈತ ಸಂಘದ ಸಂಘಟನಾ ಸೇವಕ.